ನಮಸ್ಕಾರ ವೀಕ್ಷಕರೇ, ಕಾಂಗ್ರೆಸ್ ಪಾಲಿನ ಯುವ ನಾಯಕ ರಾಹುಲ್ ಗಾಂಧಿಯ ವೋಟ್ ಚೋರಿ ಫೇಲ್ ಆಗ್ತಾ ಇದ್ದಂತೆ ವರಿಷ್ಠೆ ಸೋನಿಯಾ ಗಾಂಧಿ ಕಡೆಯಿಂದ ಹೊಸ ಅಜೆಂಡಾ ಶುರುವಾಗಿದೆ. ಈ ಬಾರಿಯೂ ಭಾರತದ ಪರವಾಗಿ ಅಲ್ಲದೆ ಹಮಾಸ್ ಉಗ್ರರು ಇರೋ ಗಾಜಾ ಪರ ದನಿ ಏರಿಸಿದ್ದಾರೆ. ಗಾಜಾ ಬಗ್ಗೆ ಅನುಕಂಪದಿಂದ ಮೂರು ಆರ್ಟಿಕಲ್ ಬರೆದು ಪಬ್ಲಿಷ್ ಮಾಡಿರೋ ಸೋನಿಯಾ ಗಾಂಧಿ ಪ್ರಧಾನಿ ಮೋದಿಗೆ ಸಲಹೆ ನೀಡೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೋದಿ ಸರ್ಕಾರ ಇಬ್ಬಗೆ ನೀತಿ ಮಾಡ್ತಾ ಇದೆ ಅನ್ನೋದನ್ನೆಲ್ಲ ಹೇಳಿದ್ದಾರೆ. ಇನ್ನೊಂದೆಡೆ ಇದೇ ಎಕೋಸಿಸ್ಟಂನಲ್ಲಿ ಗುರುತಿಸಿಕೊಂಡಿರುವ ವಿವಾದಾತ್ಮಕ ನಟ ಹಾಗೂ ವಿಫಲ ರಾಜಕೀಯ ನಾಯಕ ಪ್ರಕಾಶ್ ರಾಜ್ ಕೂಡ ಇಂಥದ್ದೇ ವಿಚಾರದ ಬಗ್ಗೆ ಮಾತಾಡಿ ಸಮಸ್ತ ಭಾರತೀಯರಿಂದ ವರ್ಣರಂಜಿತವಾಗಿ ಶ್ಲಾಘನೆಗೆ ಗುರಿಯಾಗ್ತಾ ಇದ್ದಾರೆ. ಹಾಗಿದ್ರೆ ಇವರ ಉದ್ದೇಶ ಏನು? ಈಗ ಈ ವಿಚಾರ ಮುಂದೆ ತರ್ತಾ ಇರೋದು ಯಾಕೆ? ಇವರ ಮಾತುಗಳು ಸತ್ಯಕ್ಕೆ ಎಷ್ಟು ದೂರ, ಸುಳ್ಳಿಗೆ ಎಷ್ಟು ಹತ್ತಿರ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಜಕೀಯದಲ್ಲಿ ಅಸ್ತಿತ್ವದಲ್ಲಿ ಉಳಿದುಕೊಳ್ಬೇಕು ಅಂದ್ರೆ ಒಂದಷ್ಟು ವಿಧಾನ ಇದೆ. ಒಂದೇ ಒಳ್ಳೆಯ ವಿಷನ್ ಇರಬೇಕು ಅಥವಾ ಜನಪರ ಕೆಲಸಗಳನ್ನ ಮಾಡಬೇಕು. ಅಭಿವೃದ್ಧಿ ಅಂತ ಬಂದಾಗ ತಮ್ಮ ಹೆಸರು ಮೊದಲು ನೆನಪಿಗೆ ಬರೋ ಹಾಗೆ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಬೇಕು. ಆದ್ರೆ ಇದ್ಯಾವುದೂ ಮಾಡದೆಯೂ ರಾಜಕೀಯದಲ್ಲಿ ಸದ್ದು ಮಾಡಬೇಕು ಅಂದ್ರೆ ಒಂದಷ್ಟು ನಕಾರಾತ್ಮಕ ತಂತ್ರಗಳಿವೆ. ಅದೇನಂದ್ರೆ ದೊಡ್ಡ ಯಶಸ್ವಿ ವ್ಯಕ್ತಿಗಳ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದು, ಅವರನ್ನ ಪ್ರಶ್ನಿಸೋದು, ಮರ್ಯಾದೆ ಬಿಟ್ಟು ಅವರಿಗೆ ಬುದ್ಧಿ ಹೇಳೋ ಕೆಲಸಕ್ಕೆ ಕೈ ಹಾಕೋದು. ಇದರಲ್ಲಿ ಯಾರು ಯಾವ ಕ್ಯಾಟಗರಿಗೆ ಬರ್ತಾರೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿರಬಹುದು. ಹಮಾಸ್ ಉಗ್ರರ ತವರು ಪ್ಯಾಲೆಸ್ತೀನ್ ಸಂಬಂಧ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿಗೆ ಮತ್ತೆ ಅನುಕಂಪ ಹುಟ್ಟಿದೆ. ಉಗ್ರರನ್ನ ಇಸ್ರೇಲ್ ಸರ್ವನಾಶ ಮಾಡ್ತಾ ಇರೋದು ಕರುಳು ಹಿಂಡಿಸಿದಂತೆ ಕಾಡ್ತಾ ಇದೆ. ಇದನ್ನು ನೋಡಿ ತಡೆಯಲಾಗದೆ ಪ್ರಧಾನಿ ಮೋದಿಗೆ ಸಲಹೆ ಕೊಡೋದಕ್ಕೆ ಬಂದಿದ್ದಾರೆ. ಇಸ್ರೇಲ್ ಪ್ರಬಲ ದಾಳಿಗೆ ಉಗ್ರರು ತುಂಬಿರೋ ಪ್ಯಾಲೆಸ್ತೀನ್ ಗಲಗಲ ನಡುಗ್ತಾ ಇದ್ದ ಹಾಗೆ ಭಾರತದಲ್ಲಿ ಕೆಲವರ ಆರೋಗ್ಯದಲ್ಲಿ ಏರುಪೇರಾದಂತೆ ಕಾಣಿಸ್ತಾ ಇದೆ. ಇತ್ತೀಚೆಗಷ್ಟೇ ವಯೋಸಹಜ ಅನಾರೋಗ್ಯಕ್ಕೆ ತುತ್ತಾಗಿ ಚೇತರಿಸಿಕೊಂಡಿರೋ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ಪ್ರಧಾನಿ ಮೋದಿಗೆ ಪ್ಯಾಲೆಸ್ತೀನ್ ಕುರಿತಂತೆ ಸಲಹೆ ನೀಡ್ತಾ ಇದ್ದಾರೆ. ಪ್ಯಾಲೆಸ್ತೀನ್ ವಿಚಾರದಲ್ಲಿ ಮೋದಿ ಮೌನವನ್ನು ಮುರಿದು ಒಂದು ನಿರ್ಧಾರವನ್ನ ಮಾಡಬೇಕು. ಪ್ಯಾಲೆಸ್ತೀನ್ ಕುರಿತಂತೆ ಈ ಆಳವಾದ ಮೌನ ನಾಯಕನಿಗೆ ಶೋಭೆ ತರೋದಿಲ್ಲ ಅಂತ ಸೋನಿಯಾ ಹೇಳ್ತಾರೆ. ಸತತ ಇಪ್ಪತ್ಮೂರು ವರ್ಷಗಳಿಂದ ಜನರಿಂದ ಆಯ್ಕೆಯಾಗಿ ಅಧಿಕಾರದಲ್ಲಿರುವ, ಭಾರತದ ಅಭಿವೃದ್ಧಿಗೆ ಮಹತ್ವದ ಹೆಜ್ಜೆಗಳನ್ನ ಇಡುತ್ತಿರುವ, ದೇಶದ ರಕ್ಷಣೆಗೆ ಆದ್ಯತೆ ಕೊಡುವ, ಪ್ರತಿಯೊಬ್ಬರಲ್ಲೂ ದೇಶ ಪ್ರೇಮ ಮೂಡಿಸೋ ಕೆಲಸವನ್ನ ಮಾಡುತ್ತಿರುವ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಭಾರತದಲ್ಲೇ ಹುಟ್ಟಿದ ಭಾರತದ ಮಣ್ಣಿನ ಮಗನಿಗೆ ಸಲಹೆ ನೀಡುವಷ್ಟು ಸೋನಿಯಾ ದೊಡ್ಡವರ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಿದ್ರೆ ಅದಕ್ಕೆ ಉತ್ತರವನ್ನ ನೀವು ನೀವೇ ಹೇಳ್ಕೊಳ್ಳಿ. ಯಾಕಂದ್ರೆ ಎಲ್ಲವನ್ನೂ ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಏನೋ ಆಗ್ಲೇ ಹೇಳಿದ ಹಾಗೆ ಮೋದಿಗೆ ಸಲಹೆ ಕೊಡೋದರ ಜೊತೆಗೆ ಒಂದಷ್ಟು ಆರ್ಟಿಕಲ್ಗಳನ್ನು ಕೂಡ ಸೋನಿಯಾ ಪ್ರಕಟಿಸಿದ್ದಾರೆ ಅನ್ನೋದು. ಅದರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಿಂದ ಪ್ಯಾಲೆಸ್ತೀನ್ ಹಾಗೂ ಇಸ್ರೇಲ್ ನಡುವೆ ಸಮಸ್ಯೆ ಶುರುವಾಗಿದೆ. ಇಸ್ರೇಲ್ ನಡೆಸ್ತಾ ಇರೋ ದಾಳಿಗೆ ಪ್ಯಾಲೆಸ್ತೀನ್ನಲ್ಲಿ ಐವತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ.
ಅದರಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಮಕ್ಕಳಿದ್ದಾರೆ. ಪ್ಯಾಲೆಸ್ತೀನ್ನ ಕಟ್ಟಡಗಳು ಉರುಳಿ ಬಿದ್ದಿವೆ, ಶಾಲೆಗಳು ಹಾಳಾಗಿವೆ, ಆಸ್ಪತ್ರೆ ಕಟ್ಟಡಗಳು ನೆಲಸಮ ಆಗಿದ್ದು ಜನರಿಗೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಕೈಗಾರಿಕೆ, ಕೃಷಿ ಎಲ್ಲವೂ ನಾಶವಾಗಿದೆ. ಗಾಜಾ ಪಟ್ಟಿಯನ್ನ ಇಸ್ರೇಲ್ ಆರ್ಮಿ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದು ಅವರಿಗೆ ಅನ್ನ, ನೀರು, ಮೆಡಿಸಿನ್ ಕೊಡದಂತೆ ಮಾಡ್ತಾ ಇದೆ. ಹಾಗೆ ಹೀಗೆ ಅಂತ ಕರುಣಾಜನಕ ಕಥೆಯನ್ನ ಬರೆದುಕೊಂಡಿದ್ದಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಅಯ್ಯೋ ಪಾಪ, ಸೋನಿಯಾ ಎಂತ ಕರುಣಾಮಯಿ, ಇಸ್ರೇಲ್ ಎಂತ ಕ್ರೂರಿ ಅಂತೆಲ್ಲ ನಂಬೋದಕ್ಕೆ ಮುಂಚೆ ಸಾಮಾನ್ಯ ಜ್ಞಾನ ಇರುವವರಿಗೆ ಹುಟ್ಟೋ ಒಂದಷ್ಟು ಸಾಮಾನ್ಯ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಎರಡು ವರ್ಷದಿಂದ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ನಡುವೆ ಸಮಸ್ಯೆ ಇದೆ ಅಂತ ಸೋನಿಯಾ ಬರೀತಾರೆ ಅನ್ನುವಾಗ ಕೇವಲ ಪ್ಯಾಲೆಸ್ತೀನ್ಗೆ ಆಗಿರೋ ಡ್ಯಾಮೇಜ್ ಮಾತ್ರ ಹೇಳೋದ್ ಯಾಕೆ, ಇಸ್ರೇಲ್ಗೆ ಆಗಿರೋ ಡ್ಯಾಮೇಜ್ ಯಾಕೆ ಹೇಳ್ತಾ ಇಲ್ಲ? ಪ್ಯಾಲೆಸ್ತೀನ್ ಮಕ್ಕಳ ಲೆಕ್ಕ ಕೊಡೋದಕ್ಕೆ ಕೆಲಸ ಮಾಡುವ ಮೆದುಳು ಪ್ಯಾಲೆಸ್ತೀನ್ನ ಹಮಾಸ್ ಉಗ್ರರು ಒತ್ತೆಯಾಳು ಮಾಡ್ಕೊಂಡಿರೋ ಇಸ್ರೇಲ್ನ ಪ್ರಜೆಗಳ ಲೆಕ್ಕ ಕೊಡೋದಕ್ಕೆ ಯಾಕೆ ತಲೆ ಓಡೋದಿಲ್ಲ? ಗಾಜಾ ಪಟ್ಟಿಯನ್ನ ಇಸ್ರೇಲ್ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಪ್ಯಾಲೆಸ್ತೀನ್ನಲ್ಲಿ ಅಡಗಿರೋ ರಾಕ್ಷಸ ಸಂತಾನಗಳು ಯಾವ ಲೆವೆಲ್ಗೆ ಸಮಸ್ಯೆಯನ್ನ ತಂದಿರ್ಬೋದು ಅನ್ನೋದನ್ನ ಯೋಚನೆ ಮಾಡೋದಕ್ಕೆ ಆ ಮೆದುಳನ್ನ ತಡೆ ಹಿಡಿತಾ ಇರೋ ಶಕ್ತಿ ಆದ್ರೂ ಯಾವುದು ಅನ್ನೋದು ಜನರ ಪ್ರಶ್ನೆ. ಅಷ್ಟೇ ಯಾಕೆ, ಪ್ಯಾಲೆಸ್ತೀನ್ ಧರ್ಮೀಯರನ್ನ ಅದೇ ಧರ್ಮದ ಸುತ್ತಮುತ್ತಲ ದೇಶದವರೇ ಒಳಗೆ ಬಿಟ್ಕೊಳ್ತಾ ಇಲ್ಲ. ಹೀಗಿರುವಾಗ ಪ್ರಧಾನಿ ಮೋದಿಗೂ ಪ್ಯಾಲೆಸ್ತೀನ್ಗೂ ಏನಾದ್ರೂ ಸಂಬಂಧ ಇದೆಯಾ? ಭಾರತಕ್ಕೆ ಇಸ್ರೇಲ್ ಮಿತ್ರ, ಅಂದಿಗೂ ಮಿತ್ರ, ಇಂದಿಗೂ ಮಿತ್ರ, ಮುಂದಕ್ಕೂ ಮಿತ್ರ. ಇದು ಭಾರತದ ಅನ್ನ ತಿನ್ನುವ, ಭಾರತದ ಮೇಲೆ ನಿಯತ್ತಿರುವ ನಿಜವಾದ ಭಾರತೀಯ ಹೇಳುವ ಮಾತು ಅನ್ನೋದು ಜನಸಾಮಾನ್ಯರ ಉತ್ತರ. ಸರಿ ಹೋಗ್ಲಿ, ದಸರಾ ಹೊತ್ತಲ್ಲಿ ರಾಕ್ಷಸರನ್ನು ಪೂಜಿಸೋ ಅಸಹ್ಯಗಳು ಬೀಡು ಬಿಟ್ಟಿರೋ ಭಾರತದಲ್ಲಿ ರಾಕ್ಷಸರನ್ನ ಕೊಂದಾಗ ಕೆಲವರಿಗೆ ನೋವಾಗ್ಬೋದು. ಇಂಥ ಹೇಳಿಕೆಗಳಿಗೂ ಮಾನವೀಯತೆ ಅನ್ನೋ ಹಣೆಪಟ್ಟಿ ಕೊಡೋ ಹಾಗಿದ್ರೆ ಇಲ್ಲೇ ಪಕ್ಕದಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳ ನರಮೇಧ ಆದಾಗ ಆಗುತ್ತಲೇ ಇರೋವಾಗ ಸೋನಿಯಾ ಆಳವಾದ ಮೌನವನ್ನ ವಹಿಸಿದ್ಯಾಕೆ? ಪಹಲ್ಗಾಮ್ ಅಟ್ಯಾಕ್ ಆದಾಗ ಸಂತ್ರಸ್ತರನ್ನ ಭೇಟಿ ಮಾಡಿ ನಿಮ್ಮ ಜೊತೆ ನಾವಿದ್ದೇವೆ ಅಂತ ಯಾಕೆ ಹೇಳಲಿಲ್ಲ? ಇಪ್ಪತ್ತಾರು ಹನ್ನೊಂದರ ಅಟ್ಯಾಕ್ ಆದಾಗ ಅವರದ್ದೇ ಸರ್ಕಾರ ಇತ್ತು, ಪಾಕಿಸ್ತಾನ ಮಾಡಿಸಿಲ್ಲ ಅಂತ ತಮ್ಮ ಪಕ್ಷದಿಂದ ಹೇಳಿಕೆ ಬಂದಿದ್ ಯಾಕೆ? ಜಮ್ಮು ಕಾಶ್ಮೀರದಲ್ಲಿ ಮೂಲ ನಿವಾಸಿಗಳು ಅರ್ಥಾತ್ ಹಿಂದೂಗಳ ನರಮೇಧ ಆದಾಗ ಸೋನಿಯಾ ಗಾಂಧಿ ಹೃದಯ ಯಾಕೆ ಮಿಡಿಯಲಿಲ್ಲ? ಹೀಗೆ ಹೇಳ್ತಾ ಹೋದ್ರೆ ಸಾವಿರಾರು ವಿಷಯಗಳನ್ನ ಹೇಳ್ಬೋದು. ಭಾರತದಲ್ಲೇ ಕಣ್ಣೀರು ತರಿಸೋ ಸಾಕಷ್ಟು ವಿಚಾರಗಳಿರುವಾಗ ಈ ಇಳಿ ವಯಸ್ಸಲ್ಲಿ ಆರೋಗ್ಯ ಸಮಸ್ಯೆಗಳ ನಡುವೆ ಅಲ್ಲೆಲ್ಲೋ ಇರೋ ಪ್ಯಾಲೆಸ್ತೀನ್ ಉಗ್ರರ ಪರವಾಗಿ ಮನಸ್ಸು ಮಿಡಿಯುತ್ತೆ ಅಂದ್ರೆ ಬಹುಶಃ ಇದು ಅಪರೂಪದಲ್ಲಿ ಅಪರೂಪ ಇರಬೇಕು ಅಂತ ಅನ್ನಿಸ್ಕೊಳ್ತಾ ಇದೆ. ಇನ್ನು ಆಲ್ಮೋಸ್ಟ್ ಎಲ್ಲಾ ಸಮಯದಲ್ಲೂ ಕಾಂಗ್ರೆಸ್ನ ವಿಚಾರಗಳು ಹಾಗೂ ವಿಷಯಗಳನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡುವ ವಿವಾದಾತ್ಮಕ, ಕೆಲವೊಂದು ಸಲ ಜನರಿಂದ ಆಂಟಿ ಇಂಡಿಯನ್ ಅಂತ ಕರೆಸಿಕೊಳ್ಳುವ, ಹಿಂದೂ ವಿರೋಧಿ ಅಂತ ಭಾಸವಾಗೋ, ಅಪ್ಪಟ ಭಾರತೀಯರು ಅಸಹ್ಯ ಪಡುವಂತ ಹೇಳಿಕೆ ಕೊಡೋ ಶ್ರೀಯುತ ಪ್ರಕಾಶ್ ರಾಜ್ ಕೂಡ ಇದೇ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೆ.
ಭಾರತದಲ್ಲಿ ಅಕ್ರಮ ವಲಸಿಗರ ಪರವಾಗಿ ಯಾರಾದ್ರೂ ನಿಂತಿದ್ದಾರೆ ಅಂದ್ರೆ ಅದು ರಾಹುಲ್ ಬಳಗ ಅನ್ನೋದು ಜನರಿಗೆ ಅರಿವಾಗಿದೆ. ಈಗ ಪ್ರಕಾಶ್ ರಾಜ್ ಅಕ್ರಮ ವಲಸಿಗರು ಭಾರತದಲ್ಲಿರೋದು ಅಕ್ರಮವಲ್ಲ ಅಂತ ಹೇಳ್ತಾ ಇದ್ದಾರೆ. ಸಮಾವೇಶವೊಂದರಲ್ಲಿ ಒಂದಷ್ಟು ಜನರನ್ನ ಕೂರಿಸಿ ಬೋಧನೆ ಮಾಡೋ ಪ್ರಕಾಶ್, ಪ್ರಪಂಚದ ಯಾವ ಮೂಲೆಯಲ್ಲಿ ಯಾರಿಗೆ ಬೇಕಾದ್ರೂ ವಾಸಿಸೋ ಹಕ್ಕಿದೆ, ಯಾರು ಅಕ್ರಮರಲ್ಲ, ಮೋದಿ ಹಾಗೂ ಅವರ ಬಳಗ ಈ ರೀತಿ ಎಲ್ಲ ಮಾಡಿ ಜನರ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ, ನಾವು ಅದನ್ನ ಒಪ್ಪಿಕೊಳ್ಬಾರದು ಅಂತ ಹೇಳ್ತಾರೆ. ಅಬ್ಬಬ್ಬಾ, ಎಂತ ವಿಶಾಲ ಹೃದಯ ಅಲ್ವಾ ಪ್ರಕಾಶ್ ರದ್ದು ಅಂತ ಅನ್ನಿಸೋ ಮುನ್ನ ಸಾಮಾನ್ಯ ಜ್ಞಾನ ಇರುವ, ದೇಶದ ಬಗ್ಗೆ ಕಾಳಜಿ ಇರುವ ಜನರಿಗೆ ಏನೆಲ್ಲಾ ಪ್ರಶ್ನೆ ಹುಟ್ಟಿದೆ ಅನ್ನೋದನ್ನ ಹೇಳ್ಬಿಡ್ತೀವಿ. ಇಡೀ ಪ್ರಪಂಚದಲ್ಲೇ ಯಾರು ಎಲ್ಲಿ ಬೇಕಾದ್ರೂ ಇರ್ಬೋದು ಅಂದ್ರೆ ನಾಳೆ ಎಲ್ಲರೂ ಪ್ರಕಾಶ್ ರಾಜ್ ಮನೆಗೆ ಹೋಗ್ಬೋದಲ್ವಾ? ವಿಶಾಲ ಮನಸ್ಥಿತಿ ಇರೋ ವ್ಯಕ್ತಿ ಎಷ್ಟೇ ಜನ ಬಂದ್ರು ಒಳಗೆ ಸೇರ್ಸ್ಕೊಳ್ಬೇಕಲ್ವಾ? ಒಂದು ವೇಳೆ ಅದೆಲ್ಲ ಆಗಲ್ಲ, ಅದು ನನ್ನ ಮನೆ, ದೇಶವೇ ಬೇರೆ ಮನೆಯೇ ಬೇರೆ ಅನ್ನೋ ಅಭಿಪ್ರಾಯ ಬರುತ್ತೆ ಅನ್ನೋದಾದ್ರೆ ಅನ್ನ ತಿನ್ನುವವರಿಗೆ ದೇಶವೇ ಮನೆ, ಅನ್ನ ತಿನ್ನುವವರಿಗೆ ದೇಶದ ಭದ್ರತೆ ಮುಖ್ಯ, ಅನ್ನ ತಿನ್ನುವವರಿಗೆ ದೇಶ ಕಾಯ್ತಾ ಇರೋ ಸೈನಿಕರ ಪ್ರಾಣ ಮುಖ್ಯ, ಅನ್ನ ತಿನ್ನುವವರಿಗೆ ನಮ್ಮ ದೇಶದ ಸಂಸ್ಕೃತಿಯನ್ನ ಕಾಪಾಡಿಕೊಳ್ಳೋದು ಆದ್ಯತೆ, ಅನ್ನ ತಿನ್ನುವವರಿಗೆ ಭಾರತದ ಬೇಲಿ ಹಾರೋ ಕಳ್ಳರನ್ನ ಒಳಗೆ ಬಿಡೋದು, ನಮ್ಮ ಮನೆಯ ಒಳಗೆ ಕಳ್ಳರನ್ನ ಬಿಟ್ಟುಕೊಳ್ಳೋದು ಎರಡೂ ಒಂದೇ ಅನ್ನೋ ಮನಸ್ಥಿತಿ ಇರುತ್ತೆ. ಈಗ ಪ್ರಕಾಶ್ ರಾಜ್ ಹೇಳಿಕೆಯನ್ನ ಇನ್ನೊಂದು ಸಲ ಕೇಳಿಸ್ಕೊಂಡು ಯೋಚನೆ ಮಾಡಿ. ಏನು ಇದೆಲ್ಲದರಿಂದ ಆಚೆಗೆ ಈಗ ಈ ವಿಷಯಗಳು ಮುನ್ನೆಲೆಗೆ ಬರ್ತಾ ಇರೋದು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋದಾದ್ರೆ, ಕಳೆದ ಕೆಲ ದಿನಗಳಿಂದ ರಾಹುಲ್ ನೇತೃತ್ವದ ವಿಪಕ್ಷಗಳು ಲೇಬಲ್ ಮಾಡ್ತಾ ಇರೋ ವಿಚಾರ ಮುನ್ನೆಲೆಗೆ ಬರುತ್ತೆ. ಅದು ಜೆನ್ಜಿಯನ್ನ ಮುಂದೆ ಬಿಟ್ಟು ಗಲಭೆ ಎಬ್ಬಿಸೋದು. ಸೋನಿಯಾ ಗಾಂಧಿ ಹೇಳೋ ವಿಚಾರಗಳಾಗ್ಲಿ ಅಥವಾ ಪ್ರಕಾಶ್ ರಾಜ್ ಹರಡಿಸೋ ವಿಚಾರಗಳಾಗ್ಲಿ ತಲೆಯಲ್ಲಿ ಬುದ್ಧಿ ಇರುವವರನ್ನ ವಿಚಲಿತಗೊಳಿಸೋದಿಲ್ಲ. ಆದ್ರೆ ಈಗ ತಾನೇ ಪ್ರಪಂಚವನ್ನ ನೋಡೋ ಕಾಲೇಜ್ ವಿದ್ಯಾರ್ಥಿಗಳು ಅಥವಾ ಇಂಥ ದೇಶದ್ರೋಹದ ಎಕೋಸಿಸ್ಟಮ್ ಬಗ್ಗೆ ಅರಿವಿಲ್ಲದ ಯುವಕರು ಇವರ ಟ್ರ್ಯಾಪ್ಗೆ ಸಿಲುಕಿ ಬಿಟ್ರೆ ಮುಂದೆ ಅಂತವರನ್ನ ಎತ್ತಿ ಕಟ್ಟಿ ಜೀವನ ಹಾಳು ಮಾಡೋದು ಬಹಳ ಸುಲಭ. ಮುಂದಿನ ಟಾರ್ಗೆಟ್ ಜೆನ್ಜಿ ಆಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಯುವಕರನ್ನ ಈಗಿಂದಲೇ ಕಲೆ ಹಾಕ್ಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರಾ ಅನ್ನೋ ಚರ್ಚೆಗೂ ಕೂಡ ಇದು ದಾರಿ ಮಾಡಿ ಕೊಡ್ತಾ ಇದೆ. ಅಂದಹಾಗೆ ಇಷ್ಟೊತ್ತು ಹೇಳಿರೋ ವಿಚಾರಗಳೆಲ್ಲ ನಿಮಗೆ ಗೊತ್ತಿರೋ ವಿಚಾರಗಳೇ ಆಗಿರ್ಬೋದು. ಒಂದು ವೇಳೆ ಇಂಥ ಕೃತ್ಯಗಳ ಬಗ್ಗೆ ಅರಿವಿಲ್ಲದವರು ಈ ವಿಡಿಯೋ ನೋಡಿದ್ರೆ ದೇಶದಲ್ಲಿ ಹೀಗೂ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೇನೋ ಅನ್ನೋ ನಿರೀಕ್ಷೆ. ಸ್ನೇಹಿತರೆ, ಮಾನವೀಯತೆ ಅನ್ನೋದು ಪ್ರತಿಯೊಬ್ಬ ಭಾರತೀಯನಲ್ಲೂ ಇದೆ. ಭಾರತೀಯರಿಗೆ ಮಾನವೀಯತೆಯ ಪಾಠ ಹೇಳೋ ಅಗತ್ಯತೆ ಇಲ್ಲ. ಆದ್ರೆ ಈ ಮಾನವೀಯತೆ ದೇಶವನ್ನ ಕಟ್ಟೋದಕ್ಕೆ ಬಳಕೆ ಆಗ್ಬೇಕೆ ಹೊರತು ಹಾಳು ಮಾಡೋದಕ್ಕೆ ಆಗ್ಬಾರ್ದು. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.